ಸನ್ಮಾನ್ಯ ಶ್ರೀ ದಿವಂಗತ ವಿಠಲ್ ಹೇರೂರು ಅವರ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಕಚೇರಿಯಲ್ಲಿ 11ನೇ ವರ್ಷದ ಪುಣ್ಯಸ್ಮರಣೆ ಆಚರಣೆ ಮಾಡಲಾಯಿತು. ಇವತ್ತು ವಿಠಲ್ ಹೇರೂರವರು ಸಮಾಜಕ್ಕೆ ಕೊಡುಗೆ ಕೊಟ್ಟಿರ್ತಕ್ಕಂಥ ಬಹಳ ಅಪಾರ. ಯಾಕೆ ಹೇಳಕತ್ತೀನಿ ಅಂತಂದ್ರೆ, ಅಂಬಿಗರ ಚೌಡಯ್ಯನ ರಾಜ್ಯಾದ್ಯಂತ ಜ್ಯೋತಿ ಯಾತ್ರೆ ಮಾಡೋದ್ರ ಮುಖಾಂತರ ಸಮಾಜಕ್ಕೆ ಪರಿಚಯಿಸಿದಂತಕ್ಕಂಥ ವ್ಯಕ್ತಿ. ಅಂಬಿಗರ ಚೌಡಯ್ಯನ ಜಯಂತಿ ಮತ್ತು ಅಂಬಿಗರ ಚೌಡಯ್ಯನ ಅಭಿವೃದ್ಧಿ ನಿಗಮ, ಅಂಬಿಗರ ಚೌಡಯ್ಯನ ಪೀಠ ಹಾವೇರಿ ಆಗ್ಲಕ್ಕೆ ಮೂಲ ಕಾರಣರಾಗಿರ್ತಕ್ಕಂಥ ಅಂಬಿಗ ವಿಠಲ್ ಹೇರೂರವರ ನಾವು ಪ್ರತಿ ವರ್ಷ ಪ್ರತಿಯೊಬ್ಬ ಹುಟ್ಟುಹಬ್ಬ ಮತ್ತು ಪುಣ್ಯಸ್ಮರಣೆ ಮಾಡಲೇಬೇಕು. ಅದರಲ್ಲಿ ಅವರ ಕನಸು ಏನಾಗಿತ್ತು ಅಂದ್ರೆ, ಈ ಕೂಲಿ ಸಮಾಜ ಪರಿಶಿಷ್ಟ ಪಂಗಡಕ್ಕೆ ಸೇರಿಸಬೇಕು, ಆರ್ಥಿಕ, ಶೈಕ್ಷಣಿಕ, ರಾಜಕೀಯವಾಗಿ ಮುಂದೆ ಬರ್ಬೇಕಂತಕ್ಕಂಥದ್ದು ಕನಸಿತ್ತು. ಆ ಕನಸು ಕೆಲವು ಕುತಂತ್ರ ರಾಜಕಾರಣಿಗಳಿಂದ ಇಲ್ಲಿವರೆಗೆ ಆಗಿಲ್ಲ. ನಮ್ಮ ಸಮಾಜವನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸಲು ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ದಿವ್ಯ ನಿರ್ಲಕ್ಷ್ಯನೇ ಕಾರಣ. ಆದರೆ ಒಂದೇನಂದ್ರೆ, ಇಡೀ ದೇಶದಲ್ಲೇ 16 ರಾಜ್ಯದಲ್ಲಿ ಪರಿಶಿಷ್ಟ ಜಾತಿ, 9 ರಾಜ್ಯದಲ್ಲಿ ಪರಿಶಿಷ್ಟ ಪಂಗಡದಲ್ಲಿ ಇದ್ದರೂ ಕೂಡ ಕರ್ನಾಟಕ ರಾಜ್ಯದಲ್ಲಿ ಕೂಲಿ ಸಮಾಜಕ್ಕೆ ಸಂಪೂರ್ಣ ಅನ್ಯಾಯ ಇದ್ದು, ಸಾಮಾಜಿಕ ನ್ಯಾಯ ಕೊಡುವಲ್ಲಿ ರಾಜ್ಯ ಸರ್ಕಾರ ವಿಫಲ, ರಾಜ್ಯ ಮತ್ತು ಕೇಂದ್ರ ಸರ್ಕಾರ ವಿಫಲ ಆಗಿರೋದು. ಇವಾಗ ಏನಾದಂದರೆ, ವಿಠಲ್ ಹೇರೂರ ಹೆಸರು ಶಾಶ್ವತ ಉಳಿಯುವಾಗಿ ತಾಲೂಕು ಮತ್ತು ಜಿಲ್ಲಾ ಘಟಕಗಳನ್ನು ರಚನೆ ಮಾಡಿ ನಿರಂತರ ಹೋರಾಟ ಮಾಡಲಾಗುವುದೆಂದು ಇದೇ ಸಂದರ್ಭದಲ್ಲಿ ವಿಠಲ್ ಹೇರೂರ ಹೆಸರು ಉಳಿಸ್ಬೇಕಾಗ್ಯದ. ಸಮಾಜ ಬಾಂಧವರು ಎಚ್ಚೆತ್ತು ಮುಂದೆ ಬರ್ಬೇಕಂತಕ್ಕಂಥದ್ದು ನಂದೊಂದು ಮನವಿ.
ಒಟ್ಟು ಹೋರಾಟಗಾರ ವಿಠಲ್ ಹೇರೂರವರಿಗೆ.
ಉಮೇಶ್ ಮುದ್ನಾಳ ಅವರಿಗೆ. ಎಲ್ಲರಿಗೂ ಯಾಕೆ ಮಾದೇವಪ್ಪನ ಅಂದ್ರೆ ನಮ್ಮ ಕಚೇರಿಯಲ್ಲಿ ನಿರಂತರವಾಗಿ ಪುಣ್ಯಸ್ಮರಣೆ ಮತ್ತು ಹುಟ್ಟುಹಬ್ಬ ಕೂಡ ಏನದ ಸನ್ಮಾನ್ಯ ಶ್ರೀ ವಿಠಲ್ ಹೇರೂರು ಅವ್ರದ್ದು ಮಾಡ್ಕೊಂತ ಬಂದಿರತಕ್ಕಂಥ ಉದ್ದೇಶ ಏನದಂದ್ರೆ, ಅವರು ಸಮಾಜಕ್ಕಾಗಿ ಇಡೀ ರಾಜ್ಯಾದ್ಯಂತ ಅಂಬಿಗರ ಚೌಡಯ್ಯನ ಜ್ಯೋತಿ ಯಾತ್ರಾ ಮಾಡೋದ್ರ ಮುಖಾಂತರ ಸಮಾಜಕ್ಕೆ ಪರಿಚಯ ಮಾಡಿರ್ತಕ್ಕಂಥ. ಇತ್ತೀಚೆಗೆ ಏನೋ ಚೌಡಯ್ಯ ಯಾರಂತಲೇ ಗೊತ್ತಿಲ್ಲ ನಮ್ಮ ಈ ಕಡೆ ಮುಕ್ತ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ. ಹೋಗ್ಲಿ. ಒಂದು 5 ಸೆಕೆಂಡ್ ಒಂದು ಪೂರ ಗ್ರೂಪ್ ತಗೊಂಡ್ರು.
ಅಲ್ಲಿ ಆಗ್ಬೇಕಾದ ಕಾರಣ ಮೂಲ ಅವರಿಗೆ ಯಾರು ವಿಠಲ್ ಹೇರೂರೇ ಕಾರಣ. ಆದ್ರೆ ಇನ್ನೂ ಒಂದು ಆಸೆ ಇತ್ತು ಅವ್ರದ್ದು ಏನದ, ಅವ್ರು ಇರುವುದ್ರೊಳಗೆ ಈ ಸಮಾಜ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಮುಂದೆ ಬರ್ಬೇಕಂದ್ರೆ ಪರಿಶಿಷ್ಟ ಪಂಗಡಕ್ಕೆ ಸೇರಿಸ್ಬೇಕಂತಕ್ಕಂಥದ್ದು ಅವ್ರದ್ದು ಒಂದೇ ಕನಸಾಗಿತ್ತು. ಆದ್ರೆ ಆ ಕನಸನ್ನು ಇವತ್ತು ನನಸಾಗಿ ಉಳಿತು. ಇವತ್ತು ರಾಜ್ಯ ಮತ್ತು ಕೇಂದ್ರ ಸರ್ಕಾರ ದಿವ್ಯ ನಿರ್ಲಕ್ಷ್ಯದ ಕಾರಣ ಇಡೀ ದೇಶದಲ್ಲಿ 16 ರಾಜ್ಯದಲ್ಲಿ ಪರಿಶಿಷ್ಟ ಜಾತಿಯಲ್ಲಿ ಇದ್ದೀವಿ ನಾವು. 16 ರಾಜ್ಯದಲ್ಲಿ ಎಸ್ಸಿದಾಗಿದ್ದು 9 ರಾಜ್ಯದಲ್ಲಿ ಎಸ್ಟಿಯಲ್ಲಿ ಪರಿಶಿಷ್ಟ ಪಂಗಡದಲ್ಲಿ ಇದ್ದರೂ ಕೂಡ ಏನದಂದ್ರೆ ಇವತ್ತು ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ದಿವ್ಯ ನಿರ್ಲಕ್ಷ್ಯದಿಂದ ಇವತ್ತೇನದ ನಮ್ಮ ಸಮಾಜವನ್ನು ಇವತ್ತು ಏನದ ಕರ್ನಾಟಕದಲ್ಲಿ ಪರಿಶಿಷ್ಟ ಪಂಗಡಕ್ಕೆ ಸೇರ್ಪಡೆ ಆಗದೆ ಉಳಿದಿರ್ತಕ್ಕಂಥದ್ದು ದುರದೃಷ್ಟಕರ. ಮುಂದಿನ ದಿವಸ.